ಚಿಕ್ಕಮಗಳೂರಿನ Mudigere ಶಾಸಕಿ nayana motamma ಅವರು ನಿನ್ನೆ ಕೊಟ್ಟಂತಹ ಒಂದು ಹೇಳಿಕೆ ಭಾಳಷ್ಟು ಚರ್ಚೆ ಆಗ್ತಿದೆ. ಕಾಂಗ್ರೆಸ್ ಪಕ್ಷದಲ್ಲೂ ಚರ್ಚೆ ಆಗ್ತಿದೆ, ಅದೇ ರೀತಿ ರಾಜ್ಯದ ರಾಜಕೀಯ ಮೂರು ಪಕ್ಷದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಆದರೆ ಕಾಂಗ್ರೆಸ್ ಅವರು ಕೇಸರಿ ಅಂದ ತಕ್ಷಣ, ಕೇಸರಿ ನೋಡಿದ ತಕ್ಷಣ ಒಂದಷ್ಟು ಆಕ್ಷೇಪ ಮತ್ತು ಅಸಮಾಧಾನವನ್ನು ವ್ಯಕ್ತಪಡಿಸುವಂಥದ್ದು ಸಹಜ, ನಾವು ನೋಡಿದ್ವಿ ಕೂಡ. ಯಾಕಂತ ಹೇಳಿದ್ರೆ ಬಿ ಜೆ ಪಿಯವರು ಕೇಸರಿ ಅಂದರೆ ನಮ್ಮದೇ ಅನ್ನೋ ರೀತಿಯಲ್ಲಿ ಕ್ಲೇಮ್ ಮಾಡ್ಕೊಳ್ತಾ ಇರ್ತಾರೆ. ನಿನ್ನೆ nayana motamma ಅವರು ಕೇಸರಿ ಶಾಲವನ್ನು ಹಾಕ್ಕೊಂಡು ಭಾಷಣವನ್ನು ಮಾಡಿದರೆ, ಭಾಷಣ ಮಾಡುವಂಥ ಒಂದು ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಒಂದು ಹೇಳಿಕೆ ಈಗ ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಳ್ತಾ ಇರುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಶಾಸಕಿ ಆದಂತಹ nayana motamma ಅವರಿದ್ದಾರೆ. ಮೇಡಮ್, ಏನು ನೀವು ಕೊಟ್ಟಂತಹ ಒಂದು ಹೇಳಿಕೆ ಭಾಳಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದೆ, ಏನು ನಿಮ್ಮ ರಿಯಾಕ್ಷನ್?
ಅದು ಮೊದಲನೇದಾಗಿ ಅದು ನಮ್ಮ ಊರಿನ ಸಾರ್ವಜನಿಕ ಗಣಪತಿ. ನಿನ್ನೆ ಒಂದು ಲೋಗೋ ಬಿಡುಗಡೆ ಕಾರ್ಯಕ್ರಮನ ಇಟ್ಕೊಂಡಿದ್ರು. ನಲ್ವತ್ತು ವರ್ಷದಿಂದ ಆ ಗಣಪತಿನ ಟೌನಲ್ಲಿ ಕೂರಿಸ್ಕೊಂಡು ಬರ್ತಾ ಇರೋದು. ಅದಕ್ಕೆ ಸಹಜವಾಗಿ ಎಮ್ ಎಲ್ ಎ ಅವರು ಕಾರ್ಯಾಧ್ಯಕ್ಷರು, ಸೊ ನಾನು ಅದಕ್ಕೆ ಕಾರ್ಯಾಧ್ಯಕ್ಷೆ. ಅದರಲ್ಲಿ ಪಾರ್ಟಿ ಬದಲಾದಂಗೂ ಒಂದು ಸ್ವಲ್ಪ ಒಂದು ಪಾರ್ಟಿಯ ಎತ್ತಿದ ಕೈ ಇರುತ್ತೆ. ಬಟ್ ಆದರೆ ಅಲ್ಲಿ ಒಂದು ಪಾರ್ಟಿಯವರು ಸುಮಾರು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಬಟ್ ನನ್ನನ್ನು ಮತ್ತು ನಮ್ಮ ಕಾರ್ಯಕರ್ತರನ್ನ ಒಂದು ರೀತಿ ವಿಶ್ವಾಸಕ್ಕೆ ತೊಗೊಂಡೇ ಮಾಡ್ತಾ ಇದ್ದಾರೆ. ಈಗ ಇದು ಮೂರನೇ ವರ್ಷ ಮಾಡ್ತಾ ಇರೋದು. ಇದು ಲೋಗೋ ಬಿಡುಗಡೆ ಕಾರ್ಯಕ್ರಮಕ್ಕೆ ಕರೆದಿದ್ರು, ಈ ಥರ ರ್ಯಾಲಿ ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ನಾನು ಹೋಗಿದ್ದೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಗ್ಗೂಡ್ಸ್ಕೊಂಡು ಮಾಡ್ತಾ ಇರೋ ಕಾರಣದಿಂದ, ಆಮೇಲೆ ಕೇಸರಿ ಯಾರ್ದು ಪ್ರಾಪರ್ಟಿ ಅಲ್ಲ, ಯಾವ ಪಕ್ಷದ್ದು ಪ್ರಾಪರ್ಟಿ ಅಲ್ಲ. ಅದನ್ನು ನಾವು ಧರ್ಮದ ಸಂಕೇತ. ಅದನ್ನು ಒಂದು ಯಾವುದೇ ಒಂದು, ಈಗ ನಾನು ಮೊನ್ನೆ ಕೇದಾರ್ನಾಥಿಗೆ ಹೋಗಿದ್ದೆ, ಆಗಲೂ ಕೇಸರಿ ಹಾಕ್ಕೊಂಡಿದ್ದೆ, ಕೇಸರಿ ಶಾಲ್. ಅಲ್ಲಿ ಕೊಡೋದೇ ನಮಗೆ ಕೇಸರಿ ಬಟ್ಟೆ, ದೇವ್ರದ್ದು ಬಟ್ಟೆ. ಸೊ ಅದೇ ರೀತಿ ನಾವು ಕೇಸರಿ ಶಾಲ್ನ ಹಾಕ್ಕೊಂಡು ಹೋಗಿದ್ದೆ. ಅದಕ್ಕೆ ತಮಾಷೆಯಲ್ಲಿ ಭಾಷಣದಲ್ಲಿ ಹೇಳಿದೆ, ಕೇಸರಿ ಹಾಕ್ಕೊಂಡು ಬಂದಿದ್ದೀನಿ ಅಂತ, ಶಾಲ್ ಹಾಕ್ಕೊಂಡು ಬಂದಿದ್ದೀನಿ ಅಂತ ಕಾರಣಕ್ಕೆ ಯಾರೂ ಇದ್ರ ಬಗ್ಗೆ ಜಾಸ್ತಿ ವಿಚಾರ ಮಾಡೋ ಅವಶ್ಯಕತೆ ಇಲ್ಲ. ನಾನು ಬಿ ಜೆ ಪಿಯಲ್ಲಿ ಬಿ ಜೆ ಪಿಗೆ ಹೋಗ್ತೀನೋ ಅಥವಾ ಕಾಂಗ್ರೆಸ್ಸಲ್ಲಿ ಉಳಿತೀನೋ ಅಥವಾ ಎಸ್ ಡಿ ಪಿ ಐಗೆ ಹೋಗ್ತೀನೋ ಅಥವಾ ಬಿ ಎಸ್ ಪಿಗೆ ಹೋಗ್ತೀನಿ ಅಂತ. ಅಂದರೆ ಕೇಸರಿ ಧರ್ಮದ ಸಂಕೇತ. ನಾನು ಧರ್ಮಕ್ಕೋಸ್ಕರ, ಗಣಪತಿಗೋಸ್ಕರ ಬಂದಿದ್ದೀನಿ. ನಾನು ಹುಟ್ಟು ಬೆಳೆದ ಹುಡುಗಿ ಇಲ್ಲಿಂದು. ಆಮೇಲೆ ಆ ಗಣಪತಿ ನನಗೆ, ನಾನು ಟೌನಲ್ಲಿ ಬೆಳೆದಿರೋ ಹುಡುಗಿ, ಸೊ ನನಗೆ ತುಂಬ ಹತ್ತಿರವಾಗಿದ್ದು. ನಾನು ಬೆಳೆದ ಬೆಳೆದಿರೋದ್ರಿಂದ ಚಿಕ್ಕವಳಿಂದ ಅದನ್ನು ನೋಡಿದ್ದೀನಿ. ಅದಕ್ಕೋಸ್ಕರ ಈ ಚರ್ಚೆ ಇಲ್ಲಿ ಇವಾಗ ಮಾಡೋದು ಬೇಡ, ಮೂರು ವರ್ಷ ಆದಮೇಲೆ ಮಾಡೋಣ ಅಂತ ಈ ಥರ ನಾನು ಪಬ್ಲಿಕ್ ಜೊತೆ ಒಂದು ಸ್ಪೀಚಲ್ಲಿ ಮಾತಾಡೋತ್ತಿಗೆ ಹೇಳಿದ್ನ, ಇದು ಬೇರೆ ರೀತಿ ಅದನ್ನು ತಿರ್ಚಿಸಿ ಮಾತಾಡ್ತಾ ಇದ್ದಾರೆ ಒಂದು ರೀತಿ. ಅಂದರೆ ಈಗ ಅದಕ್ಕೆ ಸ್ಪಷ್ಟನೆ ನನಗೇನು ಕೊಡೋ ಅವಶ್ಯಕತೆ ಅಂತ ನಾನಂತೂ ಅಂದ್ಕೊಂಡಿಲ್ಲ. ಯಾಕಂದರೆ ನನ್ನ ಭಾಷಣ ತುಂಬ ಕ್ಲಿಯರ್ ಆಗಿದೆ. ನಾನು ಹೇಳಿದ್ದೀನಿ, ನಾನು ಕಾಂಗ್ರೆಸ್ ಶಾಸಕಿಯಾಗಿ ಇವತ್ತಿಲ್ಲಿ ನಿಂತಿದ್ದೇನೆ ಅಂತ. ಬೇರೆ ಇವತ್ತೇ ಎಲ್ಲೋ ಹೋಗ್ಬಿಡ್ತೀನಿ ಅಂತ ಮಾತಾಡೋದ್ರಲ್ಲಿ ಏನು ಅರ್ಥ ಇದೆ? ನಾನು ಯಾವತ್ತು ನಾನು ಹುಟ್ಟು ಬೆಳೆದಿರೋದು ಕಾಂಗ್ರೆಸ್ಸಲ್ಲಿ, ನಮ್ಮ ಪೂರ್ತಿ ಫ್ಯಾಮಿಲಿ ಕಾಂಗ್ರೆಸ್ ಅವರು. ನಮಗೆ ನನ್ನ ತಾಯಿಯ ಮದುವೆಗೆ ಇಂದಿರಾ ಗಾಂಧಿಯವರು ಬಂದಿದ್ದಾರೆ. ಇದರಲ್ಲಿ ಸ್ಪಷ್ಟನೆ ನೀಡುವಂಥ ಯಾವುದೇ ಒಂದು ವಿಚಾರ ಅಂದ್ಕೊಂಡು ನನಗಂತೂ ಅಂದ್ಕೊಳ್ಳಿಲ್ಲ. ನಮಗೆ ಬೇಕಾಗಿದ್ದು ಆ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದು ಹೋಗಲಿ, ಯಾವುದೇ ರೀತಿಯ ಕೋಮುವಾದಿ ವಿಚಾರಗಳು, ಯಾವುದೇ ರೀತಿಯ ಪ್ರಚೋದನಕಾರಿ ಮಾತುಗಳು ಅವತ್ತು ಬರಬಾರ್ದು, ಅಲ್ಲಿ ಬರಬಾರ್ದು. ಯಾವಾಗ ಎಲ್ಲ ಸರ್ವಪಕ್ಷಗಳು ಸೇರಿಕೊಂಡು ಮಾಡ್ತೀವಿ ಆಗ ಅದು ಒಂದು ಅರ್ಥಪೂರ್ಣವಾಗಿ ನಡೆದು ಹೋಗುತ್ತೆ ಅಂತ. ಏನು ಸಂಪ್ರದಾಯ ಇದೆ ಅದಕ್ಕೆ ನಾವು ಆ್ಯಕ್ಚುಲಿ ತಲೆ ಬಾಗಿಸ್ಬೇಕು, ಅಥವಾ ಅದ್ ಅದ್ರ ಜೊತೆ ನಾವು ಜನರ ಜನರಿಗೆ ಏನು ಬೇಕಾಗಿದೆ, ಯಾಕಂದರೆ ಅದು ನಮ್ಮ ನನ್ನ ವೋಟರ್ಸು, ಮತದಾರರು, ನಮ್ಮ ಸ್ಥಳೀಯರು, ಅವರಿಗೆ ಖುಷಿಯಾಗೋಂಗೆ ನಾವು ಇರಬೇಕು. ಅದಕ್ಕೆ ಕೇಸರಿ ಶಾಲ್ನ ಹಾಕೊಂಡು ಹೋಗಿದ್ದೆ. ಎಲ್ಲರೂ ಅಲ್ಲಿ ಕೇಸರಿ ಶಾಲ್ ಹಾಕೊಂಡು ಬಂದಿದ್ರು ಅಷ್ಟೇ.
ಮೇಡಮ್, ನೀವು ನಿನ್ನೆ ನಿಮ್ಮ ಭಾಷಣದಲ್ಲಿ ಯಾವ ವಿಚಾರನೂ ಕೂಡ ಕಾಂಟ್ರವರ್ಸಿ ಇರಲಿಲ್ಲ. ಸಹಜವಾಗಿ ರಾಜಕೀಯ ಅಂತ ಬಂದಾಗ ರಾಜಕೀಯ ಮಾಡಬೇಕು, ಬೇರೆ ಬೇರೆ ಪಕ್ಷ ರಾಜಕೀಯದ ವಿಚಾರಗಳಿದ್ದಾಗ. ಆದರೆ ನಿನ್ನೆ ಆ ವೇದಿಕೆ ರಾಜಕೀಯ ಮಾಡುವಂಥ ಒಂದು ವೇದಿಕೆ ಅಲ್ಲ, ಎಲ್ಲ ಪಕ್ಷದವರು ಕೂಡ ಇದ್ದರು.
ಎಕ್ಸಾಕ್ಟ್ಲಿ, ಹೌದು.
ಕಾಂಗ್ರೆಸ್ ಅವರಿದ್ದರು, ಬಿ ಜೆ ಪಿ ಅವರಿದ್ದರು, ಜೆ ಡಿ ಎಸ್ ಅವರಿದ್ದರು. ನಿಮ್ಮ ಭಾಷಣದಲ್ಲೂ ಕೂಡ ಎಲ್ಲೂ ಕೂಡ ಅದು ಚರ್ಚೆ ಆಗಿಲ್ಲ.
ಹ್ಞೂ
ಆದರೆ ಇನ್ನು ಮೂರು ವರ್ಷ ಬಳಿಕ ಬರುವಂತಹ ಚುನಾವಣೆಗೆ ಅವಾಗ ನೋಡೋಣ ಬಿ ಜೆ ಪಿನೋ ಕಾಂಗ್ರೆಸ್ಸು ಎಸ್ ಡಿ ಪಿಯೋ ಬಿ ಎಸ್ ಪಿನೋ ಅಂತ ಹೇಳಿದ್ದು ಈಗ ಚರ್ಚೆ ಆಗ್ತಿರೋದು. ಹಾಗಾದರೆ ಕಾಂಗ್ರೆಸ್ಸಲ್ಲಿ nayana motamma ಅವರು ಕಂಫರ್ಟಬಲ್ ಆಗಿಲ್ವಾ ಅಂತ?
ಏ ತುಂಬ ಕಂಫರ್ಟಬಲ್ ಆಗಿದ್ದೀನಿ. ನನಗೇನಾಗಿದೆ ಅಲ್ಲ, ನನಗೆ ಎಷ್ಟು ಅವಕಾಶಗಳು ಸಿಕ್ಕಿದೆ. ನನಗೆ ಪಕ್ಷನೇ ಟಿಕೆಟ್ ಕೊಟ್ಟಿರೋದು, ಬೆಳೆಸಿರೋದು ಕಾಂಗ್ರೆಸ್ ಕಾಂಗ್ರೆಸ್ ಅವರೇ. ಎಲ್ಲ ನನ್ನ ರಾಜಕೀಯ ಗುರುಗಳಾದ ಡಿ ಕೆ ಶಿವಕುಮಾರ್ ಸರೇ ನನ್ನ ನನ್ನನ್ನು ಬೆಳೆಸಿರೋದು ಎಷ್ಟೋ ಸತಿ ಹೇಳಿದ್ದೀನಿ. ಅದು ಎಲ್ಲ ಏನೇ ಒಂದು ಕೆಲ್ಸಕ್ಕೆ ಹೋದ್ರೇನು ಮುಖ್ಯಮಂತ್ರಿಗಳಾಗಲಿ, ನಮ್ಮ ಮು ಉಪಮುಖ್ಯಮಂತ್ರಿಗಳಾಗಲಿ ಅಥವಾ ಎಲ್ಲ ಮಂತ್ರಿಗಳಾಗಿ ನನ್ನ ನನಗೆ ಸ್ಪಂದಿಸಿದ್ದಾರೆ. ನನಗೆ ನಿಜವಾಗ್ಲೂ ಯಾವುದೇ ರೀತಿ ಹಸ್ತಕ್ಷೇಪ ಅಥವಾ ನನಗೆ ಯಾವುದೇ ಕೊರತೆ ಅಥವಾ ತೊಂದರೆ ಇಲ್ಲ, ಆ ಥರ ಇಲ್ಲ. ನಿನ್ನೆ ಹೋಗಿದ ಸಂದರ್ಭದಲ್ಲಿ ನಾನು ಹೇಳಿದ್ನಲ್ಲ, ಆ ವೇದಿಕೆ ಮೇಲೆ ಸುಮಾರು ಜನ ಇದ್ದರು. ಈಗ ಪ್ರಮೋದ್ ಮುತಾಲಿಕ್ ಅವ್ರು ಬಂದಿದ್ದರು, ಅದ್ರ ಬಗ್ಗೆನೂ ಸುಮಾರು ಮಾತುಗಳು ಬಂದಿದೆ, ನಾನು ಅವ್ರ ಜೊತೆ ವೇದಿಕೆನ ಶೇರ್ ಮಾಡಿಕೊಂಡೆ ಅಂತ. ಅದು ಆ ಸಂಘಟನೆ ಏನು ಸಾರ್ವಜನಿಕ ಗಣಪತಿಯ ಸಂಘಟನೆ, ಅವರು ಪ್ರಮೋದ್ ಮುತಾಲಿಕ್ ಅವ್ರನ್ನ ಇನ್ವಿಟ್ ಇನ್ವೈಟ್ ಮಾಡಿದರು. ಅದಕ್ಕೆ ನಾನು ಅವ್ರ ಜೊತೆ ವೇದಿಕೆಯಲ್ಲಿ ಕೂರಬೇಕಾದಂಥ ಸಂದರ್ಭ. ಅದರಲ್ಲಿ ಅಂಜೋ ಅವಶ್ಯಕತೆ ಏನಕ್ಕಿದೆ? ನಮ್ಮ ಜವಾಬ್ದಾರಿ ಇದ್ದಿದ್ದು ನಾನು ಶಾಸಕಿಯಾಗಿ ಬೇರೆ ಧರ್ಮ ಅಥವಾ ಕೋಮುವಾದಿ ಮಾತುಗಳು ಅವರಿಂದ ಬರಬಾರ್ದು ಅಂತ. ಅದನ್ನು ನನ್ನ ಪ್ರಕಾರ ನಾವು ಅದನ್ನು ಪೂರ್ತಿ ತಿಳಿ ಮಾಡಿದ್ದೀವಿ ಅಂತ. ನಾವು ಅದರಲ್ಲಿ ಸೇರಿಕೊಂಡು ನಮ್ಮ ಪಕ್ಷದವರು ಎಲ್ಲರೂ ಬೇರೆ ಇತರ ಪಕ್ಷದವರು ಸೇರಿಕೊಂಡು ಒಂದು ಊರಿನ ಹಬ್ಬದ ಥರ ಆಚರಣೆ ಮಾಡಿದ್ದೀವಿ. ಈಗ ನನ್ನ ಸ್ಪೀಚ್ ಯಾಕೆ ಹೈಲೈಟ್ ಆಯಿತು? ಅವ್ರದ್ದು ಅವರು ಆ ಥರ ಅಷ್ಟೊಂದು ಭಾಷಣ ಮಾಡ್ತಾರಲ್ಲ, ಅವ್ರದ್ದು ಯಾಕೆ ಹೈಲೈಟ್ ಆಗಲಿಲ್ಲ? ಅಥವಾ
ಕಾಂಟ್ರ ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ ಇತ್ತು ಅಂತ.
ಅಲ್ಲ, ಅವ್ರದ್ದು ಅವ್ರು ಕಾಂಟ್ರವರ್ಸಿ ಮಾಡ್ಲಿಕ್ಕೆ ನಾವು ಬಿಡಲಿಲ್ಲ ಅಲ್ಲ, ಇದನ್ನು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ ಅಷ್ಟೇ. ನಾನು ಖಂಡಿತ ಎಲ್ಲೂ ಹೋಗೋದಿಲ್ಲ, ಆ ಥರ ಯಾವುದೇ ಸಂದರ್ಭನೂ ಮೂಡು ಬಂದಿಲ್ಲ ನನಗೆ. ನಿಜವಾಗ್ಲೂ ಪಕ್ಷದಲ್ಲಿ ನಾನು ನನಗೆ ಎಲ್ಲ ರೀತಿಯ ಅವಕಾಶಗಳು ಸಿಕ್ಕಿದೆ. ನಿಜವಾಗ್ಲೂ ನಾನು ಶಾಸಕಿಯಾಗಿ ನನಗೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀನಿ, ಅದಕ್ಕೆ ಪಕ್ಷದ ಮತ್ತು ಪಕ್ಷದ ಎಲ್ಲ ನಮ್ಮ ಸರ್ಕಾರದ ಸಂಪೂರ್ಣವಾದ ನನಗೆ ಸಹಕಾರ ಇದೆ, ಬೆಂಬಲ ಇದೆ. ನನ್ನ ಬೆನ್ನಿಂದೆ ಎಲ್ಲರೂ ನಿಂತಿದ್ದಾರೆ.
nayana motamma ನಾನು ನೋಡ್ತಿದ್ದಂಗೆ ಭಾಳಷ್ಟು ವರ್ಷಗಳಿಂದ ನಿಮಗೆ ನಿಮ್ಮ ತಾಯಿಯವರು ಮಾಜಿ ಸಚಿವರಾಗಿರ್ಬೋದು, ಅದೆಲ್ಲವನ್ನು ಬದಿಗೊತ್ತಿ ನೀವೇ ಬೆಳೆದು ಬಂದಿರೋದನ್ನು ಕೂಡ ನಾವು ನೋಡಿದ್ವಿ. ಅದೇ ರೀತಿ ನಿಮ್ಮ ಪಕ್ಷನೂ ಕೂಡ ಭಾಳಷ್ಟು ಅವಕಾಶಗಳನ್ನು ಕೊಟ್ಟಿದೆ. ನೀವು you are a well educated law graduate, ಇದೆಲ್ಲರ ಹೊರತಾಗಿ ಇವತ್ತು ನಿಮ್ಮ ಪಾರ್ಟಿಯವರೇ ನಿಮ್ಮನ್ನು ಟ್ರೋಲ್ ಮಾಡಿದ್ರು.
ಒಬ್ಬರು ಯಾರೋ ಒಬ್ಬರು ಟ್ರೋಲ್ ಮಾಡಿದ್ರು ಇಮ್ಮೆಚೂರ್ ಸ್ಟೇಟ್ಮೆಂಟ್ ಅಂತ. ಇದೆಲ್ಲದಕ್ಕೂ ಕಾಂಟ್ರವರ್ಸಿಗಳನ್ನು ನೀವೇ ಸೃಷ್ಟಿ ಮಾಡ್ಕೊಳ್ತೀರಾ, ಇಲ್ಲ ಕಾಂಟ್ರವರ್ಸಿಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾವ ಅಂತ?
ಇಲ್ಲ, ಒಂದೊಂದು ಸತಿ ಏನಾಗುತ್ತೆ ಅಂದರೆ ಒಂದು ಪಕ್ಷಿ ನೋಟ ಅಂತ ಇರುತ್ತಲ್ಲ, ಇಲ್ಲಿ ಸ್ಟೇಟಿಂದ ನೋಡಿದಾಗ ಅವರಿಗೆ ಸ್ಥಳೀಯ ರಾಜಕೀಯ ಅರ್ಥ ಆಗೋದಿಲ್ಲ. ಸ್ಥಳೀಯ ರಾಜಕೀಯದಲ್ಲಿ ಬೇರೆ ಬೇರೆ ರೀತಿ ನಡೆದು ಹೋಗುತ್ತೆ. ಪ್ರತಿ ಊರು ಊರಿನ ಪಾಲಿಟಿಕ್ಸು ಬೇರೆ ರೀತಿ ಇರುತ್ತೆ. ಇದು ಯಾವುದೇ ಇಮ್ಮೆಚ್ಯೂರ್ ಸ್ಟೇಟ್ಮೆಂಟ್ ಅಲ್ಲ. ನಾನು ನನಗೆ ನನಗೆ ಆ ಪ್ರೌಢತೆ ಇದೆ, ಪ್ರಬುದ್ಧತೆ ಇದೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತ ನನಗೆ ಚೆನ್ನಾಗಿ ತಿಳಿದಿದೆ. ನಾನು ನನ್ನ ಮತದಾರರ ಹತ್ರ ಮಾತಾಡುವಾಗ ಅಥವಾ ನನ್ನ ನಮ್ಮ ಜನದ ಹತ್ರ ಮಾತಾಡುವಾಗ ನಾವು ಹೇಗಿರಬೇಕು ಅಂತ ನಮಗೆ ತಿಳಿದಿದೆ. ನಾವು ರಾಜಕೀಯದವರಾಗಿ ಅವರನ್ನು ಪ್ರತಿಯೊಬ್ಬರನ್ನ ಮನ ಸೆಳೆಯುವಂಥ ವಿಚಾರ ಮಾತು ಅಥವಾ ನಮ್ಮ ನಡವಳಿಕೆ ಇರಬೇಕು. ಆಗ ತಾನೇ ನಮಗೆ ಬೇರೆ ವೋಟರ್ಸ್ ಕೂಡ ಬ ಬರ್ತಾರೆ. ಆದರೆ ಇದರಲ್ಲಿ ಪಕ್ಷದ ಸಿದ್ಧಾಂತಗಳನ್ನ ಅಥವಾ ಪಕ್ಷದ ಈ ವ್ಯಾಲ್ಯೂಸ್ ಆಫ್ the ಪ್ರಿನ್ಸಿಪಲ್ಸ್ನ ಬಿಟ್ಕೊಡೋ ಮಾತೇ ಇರಲಿಲ್ಲ. ನಾನು ಎಲ್ಲಾದರೂ ಹೇಳಿದ್ನ? ನಾನು ಅಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ, ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿ, ಅದನ್ನು ನಾನು ಗುರ್ತಿಸ್ಕೋಬೇಕು ಅಂತ. ನನ್ನ ಸಂಪೂರ್ಣ ಸ್ಪೀಚ್ನ ಯಾರಾದರೂ ಕೇಳಿಸ್ಕೊಂಡಿದ್ದಿದ್ರೆ ಅವ್ರಾಗ ಪೂರ್ತಿ ಅರ್ಥ ಆಗೋದು ನಾನು ಯಾವ ರೀತಿ ಮಾತಾಡಿದ್ದೀನಿ ಅಂತ. ನಾನು ಫಸ್ಟು ಅದೇ ಪ್ರೌಢತೆ ಯಾ ಅವರಿಗಿದ್ದಿದ್ರೆ ಅವ್ರು ಅರ್ಥ ಮಾಡ್ಕೊಳ್ತಾ ಇದ್ರು. ಅವತ್ತು ನಾನು ನಿನ್ನೆ ನಾನು ಪ್ರಚೋದನಕಾರಿ ಹೇಳಿಕೆನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಅಂತ ಯಾರು ಬಂದಿದ್ರು. ಯಾಕಂದರೆ ಅದು ಬೇರೆ ರೀತಿ ತಿರುವು ತಗೋಬಹುದಿತ್ತಲ್ಲ, ಅದು ಯಾಕೆ ಆ ಥರ ತಿರುವು ತಗೊಳ್ಳಿಲ್ಲ, ಅದನ್ನು ಯಾಕೆ ವಿಚಾರ ಮಾಡ್ತಾ ಇಲ್ಲ? ಇನ್ಫ್ಯಾಕ್ಟ್ ನಾವು ಪಕ್ಷ ಮತ್ತು ಬೇರೆ ಧರ್ಮಗಳಿಗೆ ಯಾವುದೇ ನಮ್ಮ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೂ ಹೊಡೆತ ಆಗಬಾರ್ದು ಮತ್ತು ಬೇರೆ ಧರ್ಮಗಳಿಗೂ ಹೊಡೆತ ಆಗಬಾರ್ದು ಅಂತ ಕಾರಣಕ್ಕೆ ನಾವು ಆ ವೇದಿಕೆ ತಗೊಂಡು ಆ ಥರ ಮಾತಾಡಿದ್ದು ಅಷ್ಟೆ.
ಕೊನೆಯದಾಗಿ ಮೇಡಮ್, ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದಿಂದಲೇ ಮೂಡಿಗೆರೆಯಲ್ಲಿ nayana motamma ಅವರು ಸ್ಪರ್ಧೆ ಮಾಡ್ತಾರೆ.
ಖಂಡಿತ ಇದಕ್ಕೆ ಹೋರಾಟ ಮಾಡಿ ಟಿಕೆಟ್ ತೊಗೊಂಡಿದ್ದೀನಿ. ಮೂರನೇ ಲಿಸ್ಟಲ್ಲಿ ನಂದು ಹೆಸರು ಬಂದಿದ್ದು ಹೋದ ಬಾರಿ. ಈ ಬಾರಿ ನನಗೆ ಫಸ್ಟ್ನೇ ಲಿಸ್ಟಲ್ಲೇ ಹೆಸರು ಬರುತ್ತೆ ಅಂತ ನನಗೆ ಇರಬೇಕು ಅಂತ ನಾನು ಅದಕ್ಕೋಸ್ಕರ ಖಂಡಿತ ಕಾಂಗ್ರೆಸ್ ಪಕ್ಷದಿಂದನೇ ನಾನು ಈ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟನೇ ಚುನಾವಣೆನ ನಾನು ಮಾಡಲಿಕ್ಕೆ ಬಯಸ್ತೀನಿ.
ಹಾಲಿ ಶಾಸಕಿ ಆಗಿರೋದ್ರಿಂದ ಇರೋದು. Thank you madam. ಇದಿಷ್ಟು ಶಾಸಕಿ ಆದಂತಹ nayana motamma ಅವರ ಒಂದು ಮಾತು. ಭಾಳಷ್ಟು ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ನಿನ್ನೆ ಅದು ರಾಜಕೀಯ ವೇದಿಕೆ ಆಗಿರಲಿಲ್ಲ, ಅದೊಂದು ಧರ್ಮದ ವಿಚಾರ, ಗಣಪತಿಯ ಆಚರಣೆ ವಿಚಾರ ಆಗಿತ್ತು. ಹೀಗಾಗಿ ನಮ್ಮ ಅಲ್ಲಿ ರಾಜಕೀಯಕ್ಕಿಂತಲೂ ಕೂಡ ಅಲ್ಲಿದ್ದಿದ್ದು ಧಾರ್ಮಿಕ ವಿಚಾರಗಳ ಬಗ್ಗೆ, ಅದನ್ನು ಮಾತನಾಡುವಂಥ ಒಂದು ಸಂದರ್ಭದಲ್ಲಿ ಬೇರೆ ಯಾರಿಗೂ ಕೂಡ ತಪ್ಪು ಅರ್ಥ ಆಗಬಾರ್ದು ಅನ್ನುವಂಥ ಒಂದು ಕಾರಣಕ್ಕೆ ನಾನು ಆ ಕ್ಲಾರಿಟಿಯನ್ನು ಕೊಟ್ಟಿದ್ದೆ. ಆದರೆ ಅದನ್ನು ಕೆಲವೊಬ್ಬರು ಕಾಂಟ್ರವರ್ಸಿ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಪಕ್ಷ ಬಿಡುವ ಮಾತು ಇಲ್ಲ. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದಲೇ ಮೂಡಿಗೆರೆ ಕ್ಷೇತ್ರದಲ್ಲೇ ಸ್ಪರ್ಧೆ ಮಾಡ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳ್ತಾರೆ. ಕ್ಯಾಮ್ರಾಮನ್ ಯುವರಾಜ್ ಜೊತೆ Maruti Pavagada, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.